Hi friends, Krishna M Kannada vlog. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ ಭಾವಿಸ್ಕೊಂಡಿದ್ದೀನಿ. ನೋಡಿರಿ, ನಮ್ಮ ಅಜ್ಜಿದು ಕಾರ್ಯ ಇತ್ತು. ಅದಕ್ಕೋಸ್ಕರ ನಮ್ಮ ಅಜ್ಜಿನ ಕಾರ್ಯದಲ್ಲಿ ಹೇಗೆ ಹೇಗೆ ಮಾಡ್ತಿದ್ರು ನಮ್ಮ ಸಂಪ್ರದಾಯದಲ್ಲಿ ನೋಡ್ಕೊಬನ್ನಿ. ರುದ್ರಭೂಮಿ ಅಂತ ಇದೆ ನಮ್ಮ ಭದ್ರಾವತಿಲಿ, ಅದೇ ಒಂದು ಫೇಮಸ್ಸು. ಎಲ್ಲ ಯಾರೇ ಏನೇ ಆದರೂ ಡೆತ್ ಆದರೂ ಅಲ್ಲಿಗೆ ಹಾಕ್ತಾರೆ ಚಿರಸ್ಮರಣೆ ಅಂತ. ನೋಡಿ, ನಮ್ಮ ಮಾಮರಿದ್ದಾರೆ, ನಮ್ಮ ಅತ್ತೆಯರಿದ್ದಾರೆ, ಎಲ್ಲರೂ ನಮ್ಮ ಅಜ್ಜಿ ಕಡೆ ಸಂಬಂಧಗಳು ಎಲ್ಲರೂ ನೋಡಿ ಯಾವ ರೀತಿ ಸಂಪ್ರದಾಯ ಪ್ರಕಾರ ಪೂಜೆ ಮಾಡ್ತಾಯಿದ್ದಾರೆ ಮತ್ತು ಚಿರಸ್ಮರಣೆಯಲ್ಲಿ ಯಾವ ರೀತಿ ಶಾಂತಿಯಿಂದ ನಡೀತಿದೆ. ಎಲ್ಲರೂ ಬಂದಿದ್ದಾರೆ, ನಮ್ಮ ನೆಂಟರು ಬಂಧು ಬಳಗ, ನಮ್ಮ ಅಜ್ಜಿ ಕಡೆ ಸಂಬಂಧ ಇವರೆಲ್ಲ. ನೋಡ್ತಿದ್ದಾರಲ್ಲ ಹೇಗೆ ಸಂಸ್ಕಾರ ನಡೀತಿದೆ, ಹೇಗೆ ಕ್ಲೀನಾಗಿ ಮಾಡ್ತಾಯಿದ್ದಾರೆ ಅಂತ ನೋಡ್ತಿದ್ದಾರಲ್ಲ ಫ್ರೆಂಡ್ಸ್. ನೋಡಿ, ಇದೇ ರೀತಿ ನಮ್ಮ ಸಂಸ್ಕಾರಗಳು ನಡೆಯೋದು. ಮತ್ತು ನಮ್ಮ ಭಾವ ಎಲ್ಲರೂ ಬಂದಿದ್ದಾರೆ, ಎಲ್ಲ ದೂರದ ಸಂಬಂಧಿಕರು ಎಲ್ಲರೂ ಪೂಜೆಯನ್ನು ಮಾಡ್ತಾಯಿದ್ದಾರೆ. ಮತ್ತು ಈ ರೀತಿ ಸಂಪ್ರದಾಯ ಮಾಡ್ತಾರೆ ನೋಡಿ ದಿಬ್ಬದಲ್ಲಿ. ಮತ್ತು ಎಡೆ ಹಾಕಿ, ಮತ್ತು ಊಟ ಹಾಕಿ, ಮತ್ತು ವೆಜ್ಜು ಮತ್ತು ನಾನ್ ವೆಜ್ಜು ಎಲ್ಲ ರೀತಿ ತಿನಿಸುಗಳು, ಹಣ್ಣುಗಳು ಎಲ್ಲನೂ ಹಾಕಿ, ಮತ್ತು ಸಿಹಿ ಖಾರ ಎರಡೂ ಸುಧಾ ಮಿಕ್ಸ್ ಮಾಡಿ ಹಾಕ್ತೀವಿ ಜನ ಸಂಪರ್ಕದಲ್ಲಿ. ನೋಡಿ ಈ ರೀತಿ ನೋಡಿ ನೋಡ್ತಿದ್ದಾರಲ್ಲ ಫ್ರೆಂಡ್ಸ್, ಈ ರೀತಿ ಮಾಡ್ತಾರೆ. ಓಂಬಳೆ ಹಾಕಿ ಕಾಯಿ ಇಟ್ಟು ಮತ್ತು ಓಂಬಳೆ ಹಾಕಿ ಈ ರೀತಿ ಮಾಡ್ತಾರೆ. ಚಕ್ಲಿ ನಿಪ್ಪಟ್ಟು ನೋಡಿ ನೋಡ್ತಿದ್ದಾರಲ್ಲ, ವೆಜ್ಜು ನಾನ್ ವೆಜ್ಜು ಪ್ರತಿಯೊಂದು ಎಲ್ಲ ಇಟ್ಟು ಇದು ಮಾಡ್ತಿರ್ತಾರೆ. ನೋಡಿ, ಯಾರೊಬ್ಬರು ಇನ್ನೊಬ್ಬರು ಪಕ್ಕದಲ್ಲಿ ಗುಂಡಿ ತೋಡಿದ್ದಾರೆ, ಅಲ್ಲೊಂದು ಡೆತ್ ಬರುತ್ತೆ. ನೋಡ್ತಿದ್ರಲ್ಲ ಎಲ್ಲ ಫ್ರೆಂಡ್ಸ್. ನೋಡಿ ಈ ರೀತಿ ಇವರು ನಮ್ಮ ಅಕ್ಕಂದಿರು, ಇವರೆಲ್ಲ ನಮ್ಮ ಅಜ್ಜಿಯ ಸೊಸೆಂದಿರು. ನೋಡ್ತಿರಲ್ಲ ಅವ್ರ ಮೊಮ್ಮಕ್ಕಳು. ನೋಡಿ, ನಮ್ಮ ಊರವರು ಎಲ್ಲರೂ ಬಂದಿದ್ದಾರೆ. ನೋಡಿ ಈ ರೀತಿ ಸಂಪ್ರದಾಯ ಪ್ರಕಾರ ಮಾಡ್ತಾ ಇರ್ತಾರೆ. ಇವರೆಲ್ಲ ಅವ್ರ ಅಜ್ಜಿಯ ಮಕ್ಕಳು. ನೋಡಿ, ನಮ್ಮ ಮಾಮ ನಿಂತಿದ್ದಾರೆ ನೋಡಿ, ಅವರು ನಮ್ಮ ಅಮ್ಮನ ಸೋದರ ಮಾವನ ಮಗ ಅವರು. ನೋಡ್ತಿದ್ರಲ್ಲ, ಎಲ್ಲ ಸಂಬಂಧಿಕರು ಬಂದು ಶಾಂತಿಯಿಂದ ಮಾಡ್ತಾಯಿದ್ದಾರೆ. ಯಾರೂ ಸುಧಾ ಜಾಸ್ತಿ ಅಳ್ತಾನಿಲ್ಲ, ಯಾಕೆಂದರೆ ತಿಥಿ ಕಾರ್ಯ ಅಲ್ಲ, ದುಃಖ ಇದ್ದೇ ಇರುತ್ತೆ. ಯಾಕೆಂದರೆ ತೊಂಬತ್ತೆರಡು ವರ್ಷ ಅಲ್ಲ ಅವರು ತೀರೋಗಿರೋದು, ಅದಕ್ಕೋಸ್ಕರ ಯಾರೂ ಅಳೋದಿಲ್ಲ, ಎಲ್ಲ ಶಾಂತಿಯಿಂದ ನಡೀತಾ ಇದೆ. ನೋಡಿ ವಾತಾವರಣ ಹೇಗಿದೆ ನಮ್ಮದು, ಆ ರೀತಿ ಇದೇ ರುದ್ರಭೂಮಿ ಅಂತ ಅಂತೀವಿ. ನೋಡಿ ಎಷ್ಟೆಷ್ಟು ಜನ ಹಾಕಿರ್ತಾರೆ, ಪೂಜೆ ಪುರಸ್ಕಾರಗಳು ಏನೇ ಆಗಿರ್ಬೋದು ಆ ರೀತಿ ಮಾಡ್ತಾ ಇರ್ತಾರೆ. ಕಾರ್ಯಗಳಲ್ಲಿ ಶಾಂತಿಯಿಂದ ನಡೀತಾ ಇದೆ ನಮ್ಮ ಅಜ್ಜಿ ಕಾರ್ಯ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿಯೇ ನಮಗ ಇದರಲ್ಲಿ ಮಾಡೋದು ನಂಬಿಕೆಯಿಂದ ಈ ರೀತಿ ಮಾಡ್ತೀವಿ. ನೀವೆಲ್ಲ ಹೇಗೆ ಮಾಡ್ತೀರಾ ಗೊತ್ತಿಲ್ಲ, ಏನೇನು ಹಾಕಿ ಮಾಡ್ತೀರ ಅಂತ ಗೊತ್ತಿಲ್ಲ. ನಮ್ಮ ಕಡೆ ಅಂತೂ ಈ ರೀತಿ ಮಾಡ್ತಾರೆ, ಶಾಂತಿಯಿಂದ ಮಾಡ್ತಾರೆ. ಜಾಸ್ತಿ ತಿಥಿಗಳ ಕಾರ್ಯಗಳೆಲ್ಲ ಅಳೋದಿಲ್ಲ, ಸತ್ತಾಗ ಮಾತ್ರ ಅತ್ತೇ ಅತ್ತಿರ್ತಾರೆ. ನೋಡ್ತಿದ್ರಲ್ಲ, ಚೊಟ್ಟು ಬಡಿಗೆ ಇದೆ, ಎಲ್ಲ ಇದೆ, ಎಲ್ಲ ಪೂಜೆ ಪುರಸ್ಕಾರ ಮಾಡ್ತಾಯಿರ್ತಾರೆ. ಮಾಡಿ ಶಾಂತಿಯಿಂದ ಎಲ್ಲ ಕೂತ್ಕೊಂಡು ನೋಡ್ತಾರೆ. ಆದರೆ ಅವತ್ತು ಮಳೆ ಇರಲಿಲ್ಲ, ಪುಣ್ಯ ಅವತ್ತು ಬಿಸಿಲು ಇತ್ತು. ಅವತ್ತು ಮಳೆ ಇದ್ದಿದ್ದರೆ ಭಾರಿ ಕಷ್ಟ ಆಗ್ತಿತ್ತೇನೋ ಗೊತ್ತಿಲ್ಲ. ಎಲ್ಲ ಚೆನ್ನಾಗೇ ಕಾರ್ಯಗಳು ನಡೀತಾ ಇದೆ, ಎಲ್ಲ ಮುಗಿಸ್ತಾ ಇದ್ದೀವಿ. ಅಲ್ಲೇ ಒಂದು ಒಂದೂವರೆ ಗಂಟೆ ಟೈಮ್ ಆಗಿದೆ ಕಾರ್ಯಗಳು ಮಾಡೋದಕ್ಕೆ. ಪೂಜೆ ನೆಂಟರೆಲ್ಲ ಬರಬೇಕಲ್ಲ, ಬಂದು ಮಾಡೋಷ್ಟರಲ್ಲಿ ಎಲ್ಲ ಆಗಬೇಕಲ್ಲ ಅಲ್ಲಿ, ಅದಕ್ಕೋಸ್ಕರ ಎಲ್ಲ ಈಗ ಹಾಲು ತುಪ್ಪ ಮತ್ತು ದನಕಡ್ಡಿ ಎಲ್ಲ ಪೂಜೆ ಮಾಡೋದು, ಎಲ್ಲ ಪೂಜೆ ಪುರಸ್ಕಾರ ಮಾಡುವಂಥದ್ದು ಎಲ್ಲ ನಡೀತಾ ಇದೆ ಕಾರ್ಯಗಳು. ಮತ್ತು ನೋಡಿ, ನಮ್ಮ ಮಾಮನ ಮಗ ಅವನು ನಿಂತ್ಕೊಂಡಿದ್ದಾನಲ್ಲ, ಮಾಮನ ಮಗ ಅವರು ಎಲ್ಲರೂ ನೋಡಿ ಎಲ್ಲ ಕೂತ್ಕೊಂಡಿದ್ದಾರೆ ಬಿಸಿಲು ಅಂತ ತಲೆ ಮೇಲೆ ಕೈ ಇಟ್ಕೊಂಡು. ಅವತ್ತು ಫುಲ್ಲು ಸೆಕೆ ಅಂದರೆ ಸೆಕೆ ಅಂತೂ ಆಗ್ತಾಯಿದೆ ಅವತ್ತು. ಓಕೆನಾ ಫ್ರೆಂಡ್ಸ್? ನೋಡಿ ಆ ರೀತಿ ಎಲ್ಲ ಆಗ್ತಾಯಿದೆ, ಆ ರೀತಿ ಎಲ್ಲ ಆಗ್ತಾಯಿದೆ ನೋಡ್ರಾ ಫ್ರೆಂಡ್ಸ್. ನೋಡಿ ಹಾಲು ತುಪ್ಪ ನಡೀತಾ ಇದೆ ನೋಡಿ, ಮಾಡ್ತಾಯಿದ್ದಾರೆ ನೋಡಿ, ಹಾಲು ತುಪ್ಪ ಹಾಕ್ತಾಯಿದ್ದಾರೆ. ಈ ರೀತಿಯೇ ಆ ಲಾಸ್ಟಲ್ಲಿ ಹಾಲು ತುಪ್ಪ ಬಿಡ್ತಾರೆ ಎಡೆ ಇಕ್ಕ ಮೇಲೆ. ಎಡೆ ಇಕ್ಕು ಹಾಲು ತುಪ್ಪ ಬಿಟ್ಟು ಆಮೇಲೆ ಕಾಗೆಯನ್ನು ಆರಿಸ್ತಾರೆ. ಎಲ್ಲ ಪೂಜೆ ಎಲ್ಲ ಮಾಡಾದಮೇಲೆ ಒಂದು ಹತ್ತು ನಿಮಿಷ ಎಲ್ಲ ದೂರ ಇರ್ತಾರೆ. ಆಮೇಲೆ ಕಾಗೆಗಳು ಬೀಳ್ತವೆ, ಹದ್ದುಗಳು ಎಲ್ಲ ಬಂದು ಅವ್ರ ಆತ್ಮಕ್ಕೆ ಶಾಂತಿ ಇತ್ತು ಅಂದರೆ ಎಲ್ಲ ಬಂದು ಆರಿಸ್ಕೊಂಡು ಹೋಗ್ತಾರೆ. ಅವ್ರಿಗೆ ಶಾಂತಿ ಇಲ್ಲ ಅಂತಂದರೆ ಹದ್ದು ಕಾಗೆಗಳು ಬರೋಲ್ಲ, ಯಾಕೆಂದರೆ ಬಿಡಲ್ಲ. ಅದೊಂದು ನಂಬಿಕೆ ನಮಗೆ, ಅದೊಂದು ಸಂಪ್ರದಾಯ ನಡ್ಕೊಂಡು ಬರ್ತಾಯಿದ್ದೀವಿ. ಹಾಲು ತುಪ್ಪ ಅಂತೂ ಬಿಡ್ತಿದ್ದಾರೆ ನಮ್ಮ ಅಜ್ಜಿಯವ್ರ ಕಡೆ ಸಂಬಂಧಿಕರು ಎಲ್ಲ, ನಮ್ಮ ಮಾಮನ ಕಡೆಯವರು ಎಲ್ಲ ಬಂದು, ನಮ್ಮ ಊರವರು ಎಲ್ಲ ಬಂದು ಹಾಲನ್ನು ಬಿಡ್ತಿರೋಂಥದ್ದು, ಪೂಜೆ ಮಾಡ್ತಿರೋಂಥದ್ದು ಎಲ್ಲರೂ ಬಂದು. ಇದೊಂದು ವಿಡಿಯೋ vlog ಮಾಡ್ತಾಯಿದ್ದೀನಿ ನಾನು. ಏನೇ ಇದ್ದರೂ ನಾವು ವೀಡಿಯೋಸ್ ಮಾಡೋದ್ರಲ್ಲಿ ಏನೇ ತಪ್ಪು ಒಪ್ಪು ಇದ್ದರೂ ಎಲ್ಲ ಹೊಟ್ಟೆ ಬಟ್ಟೆ ತಣ್ಣೀರು ಬಟ್ಟೆ ಹಾಕ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿ. ಓಕೆನಾ ಫ್ರೆಂಡ್ಸ್? ಈ ರೀತಿ ನಡೀತಾ ಇದೆ ನೋಡಿ. ಇವರು ನಮ್ಮ ಅಜ್ಜಿಯ ಮೊಮ್ಮ.